ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾದಂಥ ಲಕ್ಷ್ಮಿ ಈಗ ಕೊನೆ ಸೆಳೆದಿದ್ದಾಳೆ ಸ್ನೇಹಿತರೆ. ಹೌದು, ಹಾಗಾದ್ರೆ ಏನಾಯ್ತು ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಭಾನು ಕೂಡ ಈಗ ಬಂದಾಗಿದೆ. ಭಾನು ಬಂದು ಎಂಟ್ರಿ ಕೊಟ್ಟಂಥ ಬೆನ್ನಲ್ಲೇ ಈಗ ಲಕ್ಷ್ಮಿ ಈಗ ಕೊನೆ ಸೆಳೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿಯಲ್ಲಿ ಸದ್ಯ ವಿಲನ್ ಬಂದು ಹಿಡ್ಕೊಂಡಿರ್ತಾನೆ. ಆಗ ಕೀರ್ತಿ ಹೋಗಿ ವಿಲನ್ಗೆ ಚಾಕು ಹಾಕೋಕ್ಕೆ ಅಂತ ಹೋಗ್ತಾಳೆ. ಅದು ಲಕ್ಷ್ಮಿ ಅಡ್ಡ ಬಂದ್ಬಿಡ್ತಾಳೆ. ಲಕ್ಷ್ಮಿಗೆ ಹೊಟ್ಟೆಗೆ ನೇರವಾಗಿ ಕೀರ್ತಿನ ಈಗ ಚಾಕು ಹಾಕಿದ್ದಾಳೆ. ಆರೇಳೋ ಉದ್ದೇಶ ಹಾಕಬೇಕು ಅನ್ನೋದು ಇರಲಿಲ್ಲ, ವಿಲನ್ಗೆ ಹಾಕಬೇಕು ಅಂತ ಇದ್ದಿದ್ದು. ಆದರೂ ಕೂಡ ಅದು ಅವಳ ಹಣೆ ಬರ ಕೆಟ್ಟಿದೆ ಅನ್ನಂಗೆ ಸದ್ಯ ನೇರವಾಗಿ ಲಕ್ಷ್ಮಿಗೆ ಹೊಟ್ಟೆ ಚಾಕು ಹೋಗ್ತಾಳೆ. ಇನ್ನು ಅವ್ರ ತಾಯಿನೂ ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ. ವೈಷ್ಣವ್ ಕೂಡ ಅದೇ ಸಮಯದಲ್ಲಿ ಅಲ್ಲೇ ನೋಡೇ ಬಿಡ್ತಾನೆ. ತಕ್ಷಣ ಬಂದು ಅವ್ರನ್ನ ಉಳ್ಸೋದಕ್ಕೆ ಅಂತ ಪ್ರಯತ್ನ ಪಡ್ತಿದ್ದಾನೆ. ಒಂದು ಕಡೆ ಕೀರ್ತಿ ಚಾಕು ಹಾಕಿದಂಥ ಇದರಲ್ಲಿ ಶಾಕ್ನಲ್ಲಿ ನಿಂತಿದ್ದಾಳೆ. ಇನ್ನೊಂದು ಕಡೆ ಲಕ್ಷ್ಮಿ ಉಸಿರಾಟನೂ ಕೂಡ ಆಡ್ತಿಲ್ಲ. ಅವಳು ಮೇಲೆ ಸು ಮೇಲೆ ಹೋಗ್ತದೆ, ಕೆಳಗೆ ಕೆಳಗೆ ಬರ್ತದೆ. ಸದ್ಯ ಅವಳು ಉಸಿರಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಇನ್ನು ತ ತಕ್ಷಣ ಆಸ್ಪತ್ರೆಗೆ ಎತ್ಕೊಂಡು ಹೋಗಿ ಈಗ ತೋರಿಸೋ ಇದ್ದಾರೆ. ಈಗಾಗಲೇ ಜೀವ ಹೋಗಿ ಅರ್ಧ ಗಂಟೆ ಆಗಿದೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಹಾಗಾದ್ರೆ ಮುಂದೇನಾಗ್ಬೋದು?